ಗುರುಜಿ, ಇದು ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಕರ್ಮದ ಕುರಿತು ಮಾತನಾಡ್ತಾ ಹೋಗೋದಾದ್ರೆ ಮೊದಲನೇದಾಗಿ ಈ ಕರ್ಮ ಅಂತ ಹೇಳಿದ್ರೆ ಏನು?
ಕ್ರೋಧಿನಾಮ ಸಂವತ್ಸರ ದಕ್ಷಿಣಾಯಣೆ ಕೃಷ್ಣ ಪಕ್ಷದ ಈ ದಿನದ ವಿಶೇಷತೆ ಕರ್ಮಫಲದ ಬಗ್ಗೆ. ಕರ್ಮ ಅಂದರೆ ಪೂರ್ವಜನ್ಮದಿಂದ ಬರುವಂತಹ ಕರ್ಮಫಲ, ಈ ದಿನ ಈ ಕ್ಷಣ ನಾವು ಮಾಡ್ತಾ ಇರುವಂತಹ ಕರ್ಮಫಲ ಎಲ್ಲವನ್ನೂ ಕೂಡ ಜನ್ಮ ಜನ್ಮಗಳಿಗೆ ಸಂಬಂಧಪಟ್ಟಂತಹ ಕರ್ಮಫಲ ಅನ್ನುವಂಥದ್ದು ತಿಳಿಸ್ಕೊಡ್ಬಹುದು.
ಓಕೆ ಗುರುಜಿ, ಹೇಳಿ.
ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಸಂಬಂಧಿಸಿದಂತೆ ಮನುಷ್ಯ ಜನ್ಮ ಅನ್ನುವಂಥದ್ದು ಏಳೇಳು ಜನ್ಮಗಳಿಗೂ ಮುಡುಪಾಗಿಟ್ಟುಕೊಂಡು ಒಂದೊಂದು ಜನ್ಮಗಳಲ್ಲೂ ಕೂಡ ಕರ್ಮಫಲ ಅನ್ನುವಂಥದ್ದು ಕೂಡಿಸ್ಕೊಂಡು ಬರ್ತಾನೆ ಇರ್ತೇವೆ. ಈ ಏಳೇಳು ಜನ್ಮಗಳನ್ನು ದಾಟಿಕೊಂಡು ಬಂದಂತಹ ಕರ್ಮಫಲಗಳಲ್ಲೂ ಕೂಡ ನಾವು ಅನುಭವಿಸಲೇಬೇಕಾದಂತಹ ಕೆಲವು ಕರ್ಮಗಳನ್ನು ಕಟ್ಟಿಟ್ಟುಕೊಂಡ ಬುತ್ತಿ ಒಂದೊಂದು ಜನ್ಮದಲ್ಲೂ ಕೂಡ. ಹೀಗಿರುವಾಗ ಈ ಜನ್ಮದಲ್ಲಿ ಅರಿವು ಅಂದರೆ ನಾವು ಮಾಡ್ತಾ ಇರುವಂತಹ ತಪ್ಪು ತಾಪತ್ರೆಗಳಿಗೆ ನಮ್ಮ ಬುದ್ಧಿಶಕ್ತಿ ಅನ್ನುವಂಥದ್ದು ನಮ್ಮ ಜ್ಞಾನೇಂದ್ರಿಯಗಳಿಂದ ಮುಖಾಂತರದಿಂದ ನಮಗೆ ಕರ್ಮಫಲ ಅನ್ನುವಂಥದ್ದು ಅನುಭವಿಸಬೇಕಾಗುತ್ತದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.